ಕರ್ನಾಟಕ ರತ್ನ ದಿವಂಗತ puneeth rajkumar ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ರಾತ್ರಿಯಿಂದಲೇ ಅಪ್ಪು ಸ್ಮಾರಕದ ಬಳಿ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಅಪ್ಪು ಸಮಾಧಿ ಬಳಿಗೆ ಜನರು ಬರ್ತಾ ಇದ್ದಾರೆ. ಅಪ್ಪು ನೆನಪಲ್ಲಿ ಸಮಾಧಿ ಬಳಿ ಸಮಾಜಮುಖಿ ಕೆಲಸಗಳನ್ನ ಮಾಡಲಾಗ್ತಾ ಇದೆ. ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ. ನೇತ್ರದಾನ ಹಾಗೂ ಅನ್ನದಾನದ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅಭಿಮಾನಿಗಳು. ನಿನ್ನೆ ರಾತ್ರಿಯಿಂದಲೇ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇರುವಂಥದ್ದು ಅಭಿಮಾನಿಗಳು. ನಿನ್ನೆ ರಾತ್ರಿ ಎಲ್ಲ ಬಿಟ್ಟಿರಲಿಲ್ಲ, ನಂತರ ಅಲ್ಲಿ ಗಲಾಟೆ ಕೂಡ ಆಗಿತ್ತು. ಇವತ್ತು ಬೆಳಗ್ಗೆಯಿಂದ ಬಿಡ್ಲಾಗಿರುವಂಥದ್ದು. ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಅಭಿಮಾನಿಗಳು ಅಪ್ಪು ಸಮಾಧಿಯ ದರ್ಶನವನ್ನ ಪಡಿತಾ ಇದ್ದಾರೆ. ನಾ ಕಂಠೀರವ ಸ್ಟುಡಿಯೋದಲ್ಲಿರುವಂತ ಅಪ್ಪು ಸಮಾಧಿ ಸ್ಥಳದಿಂದ ನಮ್ಮ ಪ್ರತಿನಿಧಿ ಸತೀಶ್ ಅಲ್ಲೊಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದ, ನೋಡೋಣ.
ಇವತ್ತು power star puneeth rajkumar ಅವರ ನಲವತ್ತೊಂಬತ್ತನೆಯ ಹುಟ್ಟುಹಬ್ಬ. power star puneeth rajkumar ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಅಣ್ಣ ಅಪ್ಪು ಅವರ ಸಮಾಧಿ ಬಳಿ ಅವರ ಅಭಿಮಾನಿಗಳು ಬರ್ತಾ ಇರ್ಬೋದು. ಸೊ ಈಗ ನಾವಿಲ್ಲಿ ನೋಡ್ತಾ ಇರ್ಬೋದು, ಕಂಠೀರವ ಸ್ಟುಡಿಯೋದಲ್ಲಿರುವಂತಹ puneeth rajkumar ಅವರ ಈ ಒಂದು ಸ್ಮಾರಕವನ್ನು ಕೂಡ ಇವತ್ತು ವಿಶೇಷವಾಗಿ ಒಂದು ಗುಲಾಬಿ ಹೂಗಳಿಂದಾನು ಕೂಡ ಇಲ್ಲಿ ಸಿಂಗಾರ ಮಾಡಿರುವಂತದ್ದು. ಸೊ ಬೆಳಿಗ್ಗೆ ಬೆಳಗ್ಗೆ ಬೆಳಗ್ಗೆ ಕೂಡ ಅವರ ಅಭಿಮಾನಿಗಳು ಇಲ್ಲಿ ನಾವು ನೋಡ್ತಾ ಇರ್ಬೋದು, ನೂರಾರು ಅಭಿಮಾನಿಗಳು ಈಗಾಗಲೇ ಸಮಾಧಿ ಹತ್ತ ಹರಿದು ಬರ್ತಿದ್ದಾರೆ. ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯಿಂದನೂ ಕೂಡ ಇಲ್ಲಿಗೆ ಜನರ ಒಂದು ಆಗಮನ ಆಗ್ತಿರುವಂತದ್ದು. ಸೊ ನಿನ್ನೆ ರಾತ್ರಿ ಕೂಡ ಯುವರಾಜ್ ಕುಮಾರ್ ಅವರು ಕೂಡ ಇಲ್ಲಿ ಬಂದು ಒಂದು ಹುಟ್ಟುಹಬ್ಬ ಆಚರಿಸುವ ಮುಖಾಂತರ ಅವರ ಅಭಿಮಾನಿಗಳ ಜೊತೆ ಒಂದಷ್ಟು ಕಾಲವನ್ನು ಕಳೆದು ಹೋಗಿದ್ರು. ಅದರ ಜೊತೆಗೆ ಇವತ್ತು ಕೂಡ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬರೋದ್ರಿಂದ ಇಲ್ಲಿ ಅದಕ್ಕೆ ಬೇಕಾದಂತಹ ಎಲ್ಲಾ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿರುವಂತಹ ಅಭಿಮಾನಿಗಳನ್ನ ಒಂದು ಮಾತಾಡಿಸುವಂತ ನಾವು ಪ್ರಯತ್ನ ನಾವು ಕೂಡ ಮಾಡುವಂತದ್ದು. ಬ್ರದರ್, ಎಲ್ಲಿಂದ ಬಂದಿದ್ದೀರಾ? puneeth rajkumar ಅವರ ಬರ್ತಡೇ ಇವತ್ತು ಎಲ್ಲಿಂದ ಬಂದಿದ್ದೀರಾ ನೀವು?
ಹೊಸಪೇಟೆ.
ಸೊ ಅದರಲ್ಲೂ ಹೊಸಪೇಟೆ ಅಂದ್ರೆ ವಿಶೇಷವಾಗಿ ಅಭಿಮಾನ ಇರುತ್ತೆ, ಎಷ್ಟು ಮಿಸ್ ಮಾಡ್ಕೋತೀರಾ?
ಭಾಳ ಮಿಸ್ ಮಾಡ್ಕೊ.
ನಾವು ಬಳ್ಳಾರಿಯಿಂದ ಬಂದೇವಿ, ಬಳ್ಳಾರಿಯಿಂದ. ಹ್ಞೂ, ಇಲ್ಲ.
ರಾಕಿಂಗ್ ಸ್ಟಾರ್ ಅಭಿಮಾನಿಗಳು ಅಂತ ಅಪ್ಪು ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಗುವನ್ನು ಹೇಳ್ಕೊಟ್ರು, ತುಂಬ ಹೆಂಗ್ ನಗಬೇಕು, ಯಾವ ಥರ ಇರಬೇಕು ಅಂತ ಹೇಳ್ಕೊಟ್ರು. ಹುಟ್ಟುಹಬ್ಬದ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ರಾಕಿಂಗ್ ಸ್ಟಾರ್ ಅಭಿಮಾನಿಗಳ ಕಡೆಯಿಂದ ಅಪ್ಪು ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
puneeth rajkumar ಅಭಿಮಾನಿ ನಾವು. ಬೆಳಿಗ್ಗೆನೆ ಬ ಆಮೇಲೆ ಬಂದರೆ ಹತ್ತು ಗಂಟೆ ಮೇಲೆ ಬಂದರೆ ಖಾಲಿ ಇರೋಕ್ಕಾಗಲ್ಲ, ಅದಕ್ಕೇನೆ ಬೆಳಿಗ್ಗೆನೆ ಬಂದು ಹಂಗೆ ವಾಕಿಂಗ್ ಮಾಡ್ಕೊಂಡಾಗೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಹೆಣ್ಣೂರು ಹೆಣ್ಣೂರು ಇಲ್ಲೇ ಬೆಂಗಳೂರಿಂದ.
ತುಂಬ ಮಿಸ್ ಮಾಡ್ಕೊತಿದ್ದೀವಿ ಸರ್. ಅವ್ರ ಥರ ನಟನೆ ಯಾರೂ ಮಾಡೋಕ್ಕಾಗಲ್ಲ. ತುಂಬ ಮಿಸ್ ಮಾಡ್ಕೊತೀವಿ. ಈಗ ಅವರಲ್ಲಿರೋದನ್ನ ನಾವು ಯುವ ರಾಜ್ಕುಮಾರಲ್ಲಿ ನೋಡ್ತಾ ಇದ್ದೀವಿ. ಅವರು ಅದೇ ಥರ ನಡ್ಸ್ಕೊಂಡು ಹೋಗ್ತಾರೆ ಅಂದ್ಕೊಂಡಿದ್ದೀವಿ. ನೋಡೋಣ.
ಅಪ್ಪು ಬಾಸ್ನ ತುಂಬ ಮಿಸ್ ಮಾಡ್ಕೊತಾ ಇದೀವಿ ಸರ್. ತುಂಬ ಅಳು ಬರ್ತಾ ಇದೆ ನನಗೆ.
ಸರ್, ನಮ್ದು ಹೊಸಪೇಟೆ, ಇಲ್ಲೇ ನಾವು ಕೆಲಸ ಮಾಡ್ತಾ ಇರೋದು. ನಮ್ಮ ಹೊಸಪೇಟೆಗೆ ಬಂದಾಗೆಲ್ಲ ಅಪ್ಪು ಬಾಸ್ ನಾವು ನೋಡ್ತಾ ಇದ್ವಿ ಚಿಕ್ಕವರಿದ್ದಾಗಿಂದ, ಭಾರಿ ಮಿಸ್ ಆಗತ್ತೆ.
ಸರ್, ನಮ್ಮ ಹೆಸರು ಚೇತನ್ ಅಂತ. ನಾವು ಶಿವಾಜಿನಗರಿಂದ ಬಂದಿದ್ದು. ಅಪ್ಪು ಬಾಸ್ನ ಜಾ ತುಂಬ ಮಿಸ್ ಮಾಡ್ಕೊತೀವಿ. ಎಲ್ಲ ಫ್ಯಾನ್ಸು ಎಲ್ಲ ಹೀರೋಗಳಿಗೆ ಸೆಲೆಬ್ರೇಟ್ ಮಾಡೋವಾಗ ನಮಗೂ ಬೇಜಾರಾಗುತ್ತೆ. ಬಾಸ್ ಇದ್ದರೆ ನಮಗೂ ಒಂದು ಸೆಲೆಬ್ರೇಷನ್ ಅಂತ ಸಿಗ್ತಾಯಿತ್ತು. ವರ್ಷ ವರ್ಷ ಮನೆ ಹತ್ರ ಹೋಗ್ತಾಯಿದ್ವಿ. ಇವಾಗ ಸ್ವಲ್ಪ ಬೇಜಾರಾಗುತ್ತೆ ಸರ್.
ರಾಯಚೂರಿಂದ ಬಂದಿದ್ವಿ.
Puneeth Rajkumar ಅವ್ರ ಬರ್ತಡೇ ಇವತ್ತು.
ಹೌದು,
ಯಾವಾಗಾರ ನೋಡಿದ್ರ, ಭೇಟಿ ಆಗಿದ್ರೆ ಯಾವತ್ತಾದ್ರು?
ಭೇಟಿ ಆಗಿಲ್ಲ, ನೋಡ್ಬೇಕಂತಾನೆ ಇವತ್ತು ನೋಡೋಕೆ ಆಗಿಲ್ಲ ಅವ್ರನ್ನ, ಇವತ್ತು ನೋಡ್ಬೇಕಂತ ಬಂದಿರಿ.
ಇದು ಅವರ ಅಭಿಮಾನಿಗಳ ಮತ್ತೇನೆಂದ್ರೆ, ಪ್ರತಿ ವರ್ಷ ನಾವೆಲ್ಲ ಮನೆ ಹತ್ರ ಹೋಗ್ತಿದ್ವಿ, ಆದರೆ ಕಳೆದ ಮೂರು ವರ್ಷಗಳಿಂದ ಅದು ನಮಗೆ ಮಿಸ್ ಆಗಿರುವಂಥದ್ದು. ನಾವು ತುಂಬಾ puneeth rajkumar ಅವ್ರನ್ನ ಮಿಸ್ ಮಾಡ್ಕೋತೀವಿ ಅನ್ನೋಂಥ ನೋವಿನಲ್ಲೇ ಅವರ ಅಭಿಮಾನಿಗಳು ಹೇಳ್ತಿರುವಂಥದ್ದು. ಕ್ಯಾಮರಾ ಪರ್ಸನ್ ರಾಯುಡು ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ಬೆಂಗಳೂರು.
ಇಂದು power star puneeth rajkumar ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ಮೈಸೂರು ಕಲಾವಿದ ಅನಿಲ್ ಬೋಗಶೆಟ್ಟಿ ವಿಶೇಷ ಕಲಾಕೃತಿಯನ್ನ ಮಾಡಿ ಗಮನ ಸೆಳೆದಿದ್ದಾರೆ. ರಟ್ಟಿನಲ್ಲಿ puneeth rajkumar ಶಾಡೋ ಆರ್ಟ್ ಅನ್ನ ಬಿಡಿಸಿದ್ದಾರೆ. puneeth rajkumar ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ವಿಶೇಷ ಕಲಾಕೃತಿಯನ್ನ ಮಾಡಿ ಅಪ್ಪು ಅಭಿಮಾನಿಗಳಿಗೆ ಅರ್ಪಿಸಿದ್ದಾರೆ. ನಮಗೆ ತೋರಿಸ್ತಾ ಇದೀವಿ, ಗಮನಿಸಬಹುದು. ಅಪ್ಪು ಹುಟ್ಟುಹಬ್ಬದ ಸಂದರ್ಭದಲ್ಲಿ ವಿಶೇಷ ಕಲಾಕೃತಿಯನ್ನ ಮಾಡಲಾಗಿರುವಂಥದ್ದು, ಅದು ರಟ್ಟಿನಲ್ಲಿ ಮಾಡಲಾಗಿರುವಂಥ ಕಲಾಕೃತಿ ವಿಶೇಷವಾಗಿ ತಯಾರಿಸಿದ್ದಾರೆ. ಇದು ಇವತ್ತು puneeth rajkumar ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಅವರ ಹುಟ್ಟುಹಬ್ಬಕ್ಕೆ ಈ ರೀತಿಯಾಗಿ ಶುಭ ಕೋರಲಾಗ್ತಾ ಇದೆ.